ಕುಮಾರಸ್ವಾಮಿ ಅವರು ಬಹಳ ಸತ್ಯ ಹರಿಶ್ಚಂದ್ರ ಮಾತಾಡ್ತಾರೆ ಸರ್. ತಾವು ನಿನ್ನೆ ಹೇಳಿದ್ದೀರಾ. ನಾನು ಕುಮಾರಸ್ವಾಮಿಗೆ ಮಾಧ್ಯಮ ಮುಖಾಂತರ ಜನಗಳ ಮುಂದೆ ರಾಮನಗರಲ್ಲಿ ಒಂದು ಸವಾಲನ್ನ ಕೇಳಕ್ ಬಯಸ್ತಾ ಇದ್ದೀನಿ. ಬಹಳ ಕುಮಾರಸ್ವಾಮಿ ಅವ್ರನ್ನ ಬಹಳ ಹತ್ರದಲ್ಲಿ ನೋಡಿರೋ ನಾನು. 24 ಗಂಟೆಯಲ್ಲಿ 16 ಗಂಟೆ ನನ್ನ ಜೊತೆ ಇರೋ ನನ್ನ ಹೆಂಗ್ ಉಪಯೋಗಿಸ್ಕೊಂಡ್ರು ನಾನು ನಿಮ್ಮ ಮುಂದೆ ಹೇಳಕ್ ಬಯಸಲ್ಲ ನಾನು. ಅದು ಕುಮಾರಸ್ವಾಮಿ ಏನಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಕುಮಾರಸ್ವಾಮಿ ಏನಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಕುಮಾರಸ್ವಾಮಿಗೆ ಒಂದು ಸವಾಲನ್ನ ಕೇಳಕ್ ಬಯಸ್ತೀನಿ ನಾನು. ಇವತ್ತು ಕುಮಾರಸ್ವಾಮಿ ನಾನು ಬಹಳ ಸತ್ಯ ಹರಿಶ್ಚಂದ್ರ ಅಂತ ಮಾತಾಡ್ತಾರಲ್ಲ ಸ್ವಾಮಿ, ಇವತ್ತು DK Shivakumar ಸಾಹೇಬ್ರೆ, DK Shivakumar ಸಾಹೇಬ್ರೆ, ಕುಮಾರಸ್ವಾಮಿ ಅವರು ಬಹಳ ಸತ್ಯ ಹರಿಶ್ಚಂದ್ರ ಅಂತ ಮಾತಾಡ್ತಾರೆ ಸರ್. ಇವತ್ತು ಕುಮಾರಸ್ವಾಮಿಗೆ ನಾನು ರಾಮನಗರಲ್ಲಿ ಒಂದು ಸವಾಲ್ ಸರ್. 2004ರಲ್ಲಿ ಅವ್ರು ಅಫಿಡವಿಟ್ ಅಲ್ಲಿ ಕೊಟ್ಟಿರೋದು ಎಷ್ಟು ಘೋಷಣೆ ಮಾಡಿದ್ದಾರೆ, ಇವತ್ತು ಅಫಿಡವಿಟ್ 23ರಲ್ಲಿ ಎಷ್ಟಿದೆ ಅಂತ ಅವ್ರು ಹೇಳ್ಬೇಕಾಗ್ತದೆ. 2004ರಲ್ಲಿ ಇನ್ಕಮ್ ಟ್ಯಾಕ್ಸ್ ನಿಲ್ ಪೇವರ್ ಇವತ್ತೆಷ್ಟಿದೆ? 1800 ಕೋಟಿ ತೋರಿಸ್ಕೊಂಡಿದೆ. ಕುಮಾರಸ್ವಾಮಿ ಅವರೇ, ಎಲ್ಲಿಂದ ಬಂತು ನೀವು ರೈತರ ಮಕ್ಕಳು? ಎಲ್ಲಿಂದ ಬಂತು ಸ್ವಾಮಿ? ಮಾತಾಡ್ರೆ DK Shivakumar, ಮಾತಾಡ್ರೆ DK Shivakumar, ಮಾತಾಡ್ರೆ DK Shivakumar, ಮಾತಾಡ್ರೆ ಸುರೇಶ್ ಅವರು. ನಿಮ್ಗೆ ಎಲ್ಲಿಂದ ಬಂತು ಸ್ವಾಮಿ? ಯಾರು ಕೊಟ್ಟರು ನಿಮ್ಗೆ ದುಡ್ಡು? ಎಲ್ಲಿಂದ ಬಂತು 1800 ಕೋಟಿ ಇವತ್ತು ಡಿಕ್ಲೇರ್ ಮಾಡ್ಕೊಂಡಿದ್ದೀರಾ? ನಂದು ನೋಡಿ, ಆ ಕಾಲದಲ್ಲಿ ನಾನು ಏನ್ ಡಿಕ್ಲೇರ್ ಮಾಡ್ಕೊಂಡಿದ್ದೀನಿ, ಇವತ್ತು ಅಷ್ಟಿಗೆ ಇದೆ, ಒಂದ್ ಮನೆ ಬಿಟ್ಟು ಏನಿಲ್ಲ. ಕುಮಾರಸ್ವಾಮಿ ಅವರೇ, ನೀವೇನೇನ್ ಮಾಡ್ಕೊಂಡಿದ್ದೀರಾ, ಹೆಂಗ್ ಹೆಂಗ್ ಇದ್ ಮಾಡ್ಕೊಂಡಿದ್ದೀರಾ ಎಲ್ಲ ನನ್ ಚೆನ್ನಾಗಿ ಗೊತ್ತಿದೆ. ನೀ ಜನಗಳಿಗೆ ಉತ್ತರ ಕೊಡ್ಬೇಕಾಗ್ತದೆ. ಮಾತಾಡ್ರೆ DK Shivakumar, ಮಾತಾಡ್ರೆ DK Shivakumar. ಸ್ವಾಮಿ, ನಿಮ್ದು ಹೇಳಿ ಮತ್ತೆ, ನಿಮ್ದು ಹೇಳಿ ಮತ್ತೆ 1800 ಚಿಲ್ಲರೆ ಕೋಟಿ ಹೆಂಗ್ ಬಂದಿದೆ ನೀವ್ ಹೇಳ್ಬೇಕಾಗ್ತದೆ. ದಯಮಾಡಿ ಜನ ಇದೆಲ್ಲ ಅರ್ಥ ಮಾಡ್ಕೊಂಡು, ಅವ್ರು ಬರೀ ನಾಟಕ, ಅವ್ರಿಗೆ ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ, ಅವ್ರಿಗೆ ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ. ಏನಾರ ಮಾಡಿ ಈ ಸರ್ಕಾರ ಬೀಳ್ಸ್ಬೇಕಂತಾರೆ. ಈ ಜನದಲ್ಲಿ ನಿಮ್ ಸರ್ಕಾರ ಇದು ಬೀಳ್ಸಕ್ ಸಾಧ್ಯ ಆಗಲ್ಲ ಕುಮಾರಸ್ವಾಮಿ ಅವ್ರಿಗೆ. ಅದೆಲ್ಲ ಹಳೆ ಆಟ ನಿಮ್ದು, ಈ ಆಟ ನಡೆಯಲ್ಲ ಈಗ, ಈ ಆಟ ನಡೆಯಲ್ಲ. DK Shivakumar ಸಾಹೇಬರು, ಸಿದ್ದರಾಮಯ್ಯ ಅವರು ಬಹಳ ಬಿಗಿ ಆಗಿದ್ದಾರೆ, ಏನೇನು ಮಾಡೋಕ್ಕಾಗಿಲ್ಲ. ಅವ್ರು ಮಾತ್ರ ಅಲ್ಲ, ನಾವೆಲ್ಲ ಇದ್ದೀವಿ, ನಾವೆಲ್ಲ DK Shivakumar ಸಾಹೇಬರು ಸಿದ್ದರಾಮಯ್ಯ ಜೊತೆವಿ, karnataka ರಾಜ್ಯದ ಜನತೆ ಅವ್ರ ಜೊತೆ ಇದ್ದಾರೆ. ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ಎಲ್ಲೋ ಒಂದ್ ಕಡೆ ನಾನು ಹೇಳ್ದೆ, ಅದಕ್ಕಿಂತ ಮುಂಚೆ ನಾವು ಬಹಳ ನಿರೀಕ್ಷೆ ಇಟ್ಕೊಂಡಿದ್ವಿ, ನಾವು 18 ಸೀಟಿಂದ 20 ಸೀಟ್ ಗೆಲ್ತೀವಿ ಅಂತ. ನಾನು ಎಲ್ಲರಿಗಿಂತ ಬೇಜಾರಾಗಿದ್ದು ಯಾವ ಗೆಲ್ತೀವಿ ಯಾವ್ದು ಸೋಲ್ತೀವಿ ಅಂತ ಅಲ್ಲ, ರಾಮನಗರಲ್ಲಿ DK Suresh ಅವರು ಸೋತಿದ್ದು ನಂಗೆ ಬಹಳ ನೋವಾಗಿದೆ. ನಾನು ಸೋತಂಗಾಯ್ತು ಅದು. ಏನಕ್ಕಂದ್ರೆ DK Shivakumar, DK Suresh ಅವ್ರನ್ನ ಬಹಳ ಹತ್ರದಲ್ಲಿ ನಾನು ನೋಡಿದ್ದೀನಿ, ಬಹಳ ಹತ್ರದಲ್ಲಿ ನೋಡಿದ್ದೀನಿ. ನನ್ನ ಅನ್ಸಿಕೆ ಇಡೀ ದೇಶದಲ್ಲಿ ಯಾರನ್ನ MP ಹಗಲು ರಾತ್ರಿ ಯಾರನ್ನ ಕೆಲಸ ಮಾಡ್ತಾರಂದ್ರೆ ಒಬ್ಬನೇ ವ್ಯಕ್ತಿ ಇದ್ದಾರೆ, DK ಇವತ್ತು ತಾವು ಆಯ್ಕೆ ಮಾಡ್ಕೊಂಡಿದ್ದೀರಾ. ಎಲ್ಲಿದ್ದಾರೆ ಸ್ವಾಮಿ ಅವರು? ಎಲ್ಲಿದ್ದಾರೆ ನೋಡಕ್ ಸಾಧ್ಯನಾ? ಯಾವ್ದಾರ ಒಂದು ತಾಲೂಕಿಗೆ ಹೇಳ್ತಾ ಇದ್ರು ಬಾಲಣ್ಣ ಪುಟ್ಟಣ್ಣ ಅವರು, ಬಹಳ ಜನ MLA Rajanna ಅವರೆಲ್ಲ ಯಾವಾಗ ಹೇಳ್ತಾರೆ ಸರ್, ಸರ್ ಏನ್ ಸರ್ MP sir, ಅವ್ನಿಗೆ ಒಂದಿನ ರೆಸ್ಟ್ ಆದ್ರೂ ಬೇಡ ಸರ್, ಸಂಡೇ ಆದ್ರೂ ಅಧಿಕಾರಿಗಳು ಸಂಡೇ ಆದ್ರೂ ರೆಸ್ಟ್ ಮಾಡ್ತಾರೆ ಸರ್, ಪಾಪ ಇವನ್ಗೆ ಸಂಡೇನೂ ರೆಸ್ಟ್ ಇಲ್ಲ. ಯಾವ್ದಾರ ಒಂದು ತಾಲೂಕನ ಹಾಕೊಂಡು ಬೆಳಗಿಂದ ಸಂಜೆವರೆಗೂ 9 ಗಂಟೆ ಹೊಟ್ರೆ ರಾತ್ರಿ 9 ಗಂಟೆಗೆ ಮನೆಗೆ ಹೋಗ್ತಾರೆ ಸರ್, ನಮ್ಗೆಲ್ಲ ಕಾಟ ಕಾಟ ಕೊಡ್ತಾವ್ರ ಸರ್ ಅಂದ್ರು. ಅಂತ ಕೆಲಸ ಅವ್ರು ಮಾಡೋರ್ನ ತಾವು ಇವತ್ತು ಸೋಲ್ಸಿದ್ದೀರಾ. ಇವತ್ತು ಆಯ್ತು, ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ. ಎಷ್ಟು ದಿನ ಎಷ್ಟು ಸತಿ ನೋಡಿದಿರಪ್ಪ ಅವನ್ನ? ಎಷ್ಟು ಸತಿ ನೋಡಿದಿರಾ? ನೋಡಕ್ ಸಾಧ್ಯನಾ? ಏನಿದ್ರು ನಿಮ್ ಕಷ್ಟ ಸುಖಕ್ಕೆ ಬರೋರೇ DK Suresh. ಇದೆಲ್ಲ ತಾವು ಅರ್ಥ ಮಾಡ್ಕೊಂಡು ಸಮಯ ಇಲ್ಲ ಕಾಣಲಿಕ್ಕೆ ಬಹಳ ಕಾತ್ರಿಂದ ನಮ್ಮ ನಾಯಕರಾದಂಥ ಶಿವಕುಮಾರ್ ಸಾಹೇಬ್ರ ಮಾತು ಕೇಳ್ಬೇಕಂತ ತಾವು ಕಾತ್ರಿಂದ ಕಾತಿ. ಹಾಗಾಗಿ ಹೆಚ್ಚಾಗಿ ಮಾತಾಡೋಕೋಗಲ್ಲ. ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಬಾರ್ದು. ನಾಳೆ ರಾಮನಗರದಲ್ಲಿ ಅವ್ರ ಅಡ್ಡ ಕೇಳ್ಬೇಕು ನೀವು. ಸುಮ್ಮನೆ ಸಭೆ ಆಯ್ತು, ಸಭೆ ಆದ ತಕ್ಷಣ ಹೋಗಿ ಮನೆಯಲ್ಲಿ ಊಟ ಮಾಡ್ಕೊಂಡು ಮಲ್ಕೊಳಂಗಿಲ್ಲ. ನಾಳೆ ಕೇಳ್ಬೇಕು ಅವ್ರನ್ನ ಬಂದು, ಯಾವ ಕಾರಣಕ್ಕೆ ನೀವು ಇಲ್ಲಿ ಬಂದಿದ್ದೀರಾ, ಯಾವ ಕಾರಣಕ್ಕೆ ತಾವು ಪಾದಯಾತ್ರೆ ಮಾಡ್ತಾ ಇದ್ದೀರಾ, ಏನ್ ಸಿದ್ದರಾಮಯ್ಯ ಅವ್ರ ಪಾತ್ರ ಇದೆ ಅಂತ ಹೇಳಿ ಅಂತ ಹೇಳ್ಬಿಟ್ಟು ತಾವು ಅಡ್ಡ ಆಗ್ಬೇಕಂತ ಮಾತನ್ನ ಹೇಳಿ ನಾನು ಎರಡು ಮಾತಾಡೋಕೆ ಅವಕಾಶ ಕೊಟ್ಟಿದ್ದು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ karnataka, ಜೈ Congress.
ಭ್ರಷ್ಟಾಚಾರವೇ ನಿಮ್ಮ ತಾಯಿ ತಂದೆ, ಭ್ರಷ್ಟಾಚಾರವೇ ನಿಮ್ಮ ಬಂಧು ಬಳಗ, ಭ್ರಷ್ಟಾಚಾರ ಮಾಡುವ ನಿಮ್ಮನ್ನ ಮೆಚ್ಚನ ಪರಮಾತ್ಮನು ಅಂತೇಳಿ ನಾವು ಕೆಲವು ಪದ್ಯಗಳನ್ನ ನಾವು ಕೇಳಿದ್ದೇವೆ. ಹಂಗೆ ಇವತ್ತು ನೀವು ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ತಾವು ಪಾದಯಾತ್ರೆಯನ್ನು ಮಾಡಿ ನಿನ್ನೆ ನಾನು ಹೇಳಿದ್ದೇನೆ, ನಮ್ಗೆಲ್ಲ ಒಂದು ಸಂಘಟನೆ ಮಾಡಲಿಕ್ಕೆ ನಿಮ್ಮ ಹತ್ರ ಕೆಲವು ವಿಚಾರಗಳನ್ನು ತಿಳಿಸಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವರಿಗೆ ಅಭಿನಂದನೆ ಕೂಡ ಸಲ್ಲಿಸಿದ್ದೇನೆ. ಇವತ್ತು ಕೆಲವು ಅನೇಕ ವಿಚಾರಗಳನ್ನ ನಮ್ಮ MB ಪಾಟೀಲ್ರವರು, ನಮ್ಮ ರಾಮಲಿಂಗಾರೆಡ್ಡಿಯವರು, KH ಮುನಿಯಪ್ಪನವರು, ಜಮೀರ್ ಅವರು ಬಹಳ ವಿಚಾರಗಳನ್ನ, ಪ್ರಶ್ನೆಗಳನ್ನ, ಸವಾಲುಗಳನ್ನ ಕೂಡ ಹಾಕಿದ್ರು. ನಾನಿಲ್ಲಿ ಬರ್ಬೇಕಾದ್ರೆ ನಾನು ಹೆಚ್ಚಿಗೆ ಏನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ನೆನ್ನೆ ಕುಮಾರಸ್ವಾಮಿ ಅವರಿಗೆ ಒಂದು ಕೆಲವು ಪ್ರಶ್ನೆಗಳನ್ನ ಹಾಕ್ತೆ, ನಾನೇ ಬೇಕು ಅಂತ ಹಾಕ್ತೆ. ಯಾಕೆಂದ್ರೆ ಅವ್ರು ನನಗೆ ಹೇಳಿದ್ರು, ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಮಿಲಿಟರಿ ಅವರು ಬಂದು ಕರ್ಕೊಂಡು ಹೋಗ್ತಾರೆ ಅಂತ. ಅಂದ್ರೆ ಅರ್ಥ, ನಾನು ನಿನ್ನನ್ನ ತಿಹಾರ್ ಜೈಲು ಕಳಿಸ್ತೀನಿ, ನಾನು ಕೇಂದ್ರ ಮಂತ್ರಿ ಆಗಿದ್ದೀನಿ, ನಿನ್ನನ್ನ ಕರ್ಕೊಂಡು ಹೋಗಕ್ಕೆ ಮಿಲಿಟರಿ ಅವರು ಬರ್ತಾರೆ ಅಂತ ಹೇಳಿ ಹೇಳಿದ್ರು. ಮಿಸ್ಟರ್ ಕುಮಾರಸ್ವಾಮಿ, ನಾನು ತಿಹಾರ್ ಜೈಲು ನೋಡಾಯ್ತು, ನಿನ್ನ ಕೇಸ್ಗಳು ನೋಡಾಯ್ತು, ನನ್ನ ಕುಟುಂಬದ ಮೇಲೆ ಹಾಕಿದ್ದಂತ ಕೇಸ್ಗಳು ಕೂಡ ನೋಡಾಯ್ತು. ಇದಾದ ಮೇಲೆ ಜನ ಈ DK Shivakumar ನಾಯಕತ್ವಕ್ಕೆ 136 ಸೀಟು ಕೊಟ್ಟು ಈ ರಾಜ್ಯದ ಜನತೆಗೆ ಕಾಸನ್ನ ಅಧಿಕಾರವನ್ನು ತಂದಿದ್ದಾರೆ. ನಿನ್ನ ನಾಯಕತ್ವಕ್ಕೆ ಕುಮಾರಣ್ಣ 19 ಸೀಟನ್ನ ಕೊಟ್ಟಿದ್ದಾರೆ. ಈಗ ನಿಮ್ಮ ನಾಯಕತ್ವಕ್ಕೆ ಯಾರೋ ಪಾಪ ಮಾಜಿ MLA ನನ್ನ ಮೇಲೆ ಏನ್ ಹೇಳಿದ್ರಿ? ಆ ಡೆಪ್ಟಿ CM pen drive ನ ಬಿಟ್ಟ ಅಂತ ಹೇಳ್ತಾ ಇದ್ರಿ. ಈ DK Shivakumar ಅಂತ ನೀಚ ಅಲ್ಲ ಅಂತ ಈ ರಾಮನಗರದಲ್ಲ ರಾಜ್ಯದ ಜನತೆಗೆ ಗೊತ್ತಿದೆ. ಮತ್ತೆ ಏನ್ ಹೇಳಿದ್ರಿ? ಪ್ರೀತಮ್ ಗೌಡ ನನ್ನ ವೇದಿಕೆಯಲ್ಲಿದ್ದ, ಅದಕ್ಕೋಸ್ಕರ ನನ್ನ ಕುಟುಂಬನೇ ಹಾಳು ಮಾಡ್ದ, ಅದಕ್ಕೆ ನಾನು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ ಅಂತ ಹೇಳಿದ್ರಿ. ನಿಮ್ಮ ಮಗ ಮತ್ತು ನಮ್ಮ GD ದೇವೇಗೌಡರು ಅವರು ಕೂಡ ಇದೇ ವಿಚಾರವನ್ನು ಹೇಳಿದ್ರು. ನೀವು ಹೇಳಿದ್ರಿ, ನನಗೂ ಪ್ರಜ್ವಲ್ ರೇವಣ್ಣಗೂ ಸಂಬಂಧ ಇಲ್ಲ, ನನಗೂ ರೇವಣ್ಣ ಕುಟುಂಬಕ್ಕೂ ಸಂಬಂಧ ಇಲ್ಲ, ಅವ್ರ ಕುಟುಂಬನೇ ಬೇರೆ ನಿಮ್ಮ ಕುಟುಂಬ ಬೇರೆ ಹೇಳಿದ್ರು ಇಲ್ಲೋ? ಹೇಳಿದ್ರೆ ಹೇಳಿದ್ರು. ಈಗ ಎಲ್ಲೋಯ್ತು ಅಕ್ಕರೆ? ನಿಮ್ಮನ್ನು ನಾನು ಬೇರೆ ಮಾಡೋದು ನಂಗೆ ಇಷ್ಟ ಇಲ್ಲ, ನೀವು ಒಗ್ಗಟ್ಟಾಗಿರ್ಬೇಕು. ಆದ್ರೆ BJP ಯ ನಾಯಕರುಗಳನ್ನ ನಾನು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಉತ್ತರವನ್ನ ಕೊಡಬೇಕು ಅಂತ BJP ನಾಯಕರುಗಳಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕೆ DK HDK ಏನು ಚರ್ಚೆ ಮಾಡಿದ್ದಾರೆ, ಏನು ಪ್ರೀತಮ್ ಗೌಡ ಏನು ಪೆನ್ಡ್ರೈವ್ ವಿಚಾರ ಮಾತಾಡಿದ್ದಾರೆ, ಅದನ್ನು ಯಾಕೆ ನೀವು ಚರ್ಚೆ ಮಾಡ್ತಾ ಇಲ್ಲ? ಯಾಕೆ ಈ ರಾಜ್ಯದ ಪ್ರಧಾನಮಂತ್ರಿಗಳು ರಾಷ್ಟ್ರದ ಪ್ರಧಾನಮಂತ್ರಿಗಳು ಮಾತಾಡೋದು ಪೆನ್ಡ್ರೈವ್ ಬಗ್ಗೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡೋದ್ ಬಗ್ಗೆ ಮಾತಾಡೋದು? BJP ನಾಯಕರುಗಳು ಯಾಕೆ ಬಾಯಿ ಮುಚ್ಕೊಂಡಿದ್ದೀರಿ? ಈಗ ಯಾಕೆ ಬಾಯಿ ಮುಚ್ಕೊಂಡಿದ್ದೀರಿ? ನಿಮ್ಮ ಪಾದಯಾತ್ರೆಯಲ್ಲಿ ಬಂದಂತ ದೃಶ್ಯಗಳು, ಘಟನೆಗಳು ಎಲ್ಲ ಕೂಡ ಬಿಚ್ಚಿ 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 ಚರ್ಚೆ ಮಾಡಿ ಈ ರಾಜ್ಯದ ಜನತೆಗೆ ಹೇಳಬೇಕು ಅಂತ ಹೇಳಿ ನಾನು ಜನತಾದಳ ಮತ್ತು BJP ಇಬ್ಬರು ಕೂಡ ನಮ್ರತೆಯಿಂದ ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ. ಹೋರಾಟವನ್ನು ಮಾಡಬೇಕು ಅಂತಿದ್ದೀರಿ. ಈ ತಾಯಿ ಹೆಣ್ಣು ಮಕ್ಕಳ ಗೌರವ, ರಕ್ಷಣೆ, ಮಾನ ಮರ್ಯಾದೆ ಯಾವ ರೀತಿ ಅಂತ ಹೇಳಿ ಚರ್ಚೆ ಆಗ್ಬೇಕು ಅಂತ ತಾವು ತಮ್ಮ ಮನಸ್ಸಿನಲ್ಲಿ ಅಡಕೊಂಡಿದ್ದೀರಲ್ಲ BJP ಎಲ್ಲ ಸ್ನೇಹಿತರು, ಅದನ್ನ ಬಿಚ್ಚಿ ಚರ್ಚೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯನ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇಲ್ಲಿ ಒಂದು ಪ್ಲೇ ಕಾರ್ಡ್ ಇಟ್ಟಿದ್ದಾರೆ, ಯಡಿಯೂರಪ್ಪನವರ ವಿಚಾರ. ನಿನ್ನೆ ನನಗೆ ನನ್ನ BJP ಅಧ್ಯಕ್ಷ ಭ್ರಷ್ಟಾಚಾರದ ಏನ್ ಹೇಳಿದ್ರೆ ಪಿತಾಮಹ ಅಂತ ಹೇಳ್ತಾರೆ ಮಿಸ್ಟರ್ ವಿಜೇಂದ್ರ, ನಿಮ್ಮ ತಂದೆ ಯಾಕೆ ರಾಜೀನಾಮೆ ಕೊಟ್ರು? ಏನ್ ತಪ್ಪು ಮಾಡಿದ್ರು? ಯಾಕೆ BJP ರಾಜೀನಾಮೆಯನ್ನು ಕೊಡಿಸಿದ್ರು? ಯಾಕೆ ವಿಧಾನಸೌಧದಿಂದ ಕಣ್ಣಲ್ಲಿ ನೀರಾಕಿ ರಾಜೀನಾಮೆ ತೆಗೆದುಕೊಂಡು ಹೋದ್ರು? ಇದನ್ನ ತಾನು ನೀನು ಹೇಳ್ಬೇಕು. ಹಿಂದೆ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟು ಜೈಲಿಗೆ ಹೋಗಿದ್ರಲ್ಲ, ಏನು ಇದೇ ಗವರ್ನರ್ ಸ್ಯಾಂಕ್ಷನ್ ಮಾಡಿದ್ರಲ್ಲ, ಯಾಕೆ ಸ್ಯಾಂಕ್ಷನ್ ಮಾಡಿದ್ರು? ಯಾರು ಯಡಿಯೂರಪ್ಪನವರು ಜೈಲಿಗೆ ಹೋಗಕ್ಕೆ, ಯಾರು ಯಡಿಯೂರಪ್ಪನವರು ಜೈಲಿಗೆ ಹೋಗಕ್ಕೆ ಕಾರಣಕರ್ತರಾದಂತ ಜನತಾದಳದವರು? ಅದಕ್ಕೂ ಕೂಡ ನೀವು ಉತ್ತರವನ್ನು ಕೊಡಬೇಕು. BJP ಯವರು ಪಾದಯಾತ್ರೆ ಮಾಡೋದು.